ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ತಾಲೂಕಿನ ಹುಲ್ಲೂರು ಗ್ರಾಮದ ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ಕಿರಿಯ ಮತ್ತು ಹಿರಿಯ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಪಡೆದುಕೊಂಡು ಪ್ರಥಮ ಸ್ಥಾನ ಬಂದಂತಹ ಎಲ್ಲ ವಿದ್ಯಾರ್ಥಿಗಳು ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಕೊಪ್ಪ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇದರಲ್ಲಿ ಒಟ್ಟು 11 ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದರಲ್ಲಿ ಹುಲ್ಲೂರು ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಕಿರಿಯ ಹಿರಿಯ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಯನ್ನ ಪಡೆದಿದ್ದಾರೆ. 1ರಿಂದ 4ನೇ ತರಗತಿಯ ಕಿರಿಯ ವಿಭಾಗದಲ್ಲಿ ಕನ್ನಡ ಕಂಠಪಾಠ ಸ್ಪರ್ಧೆಯಲ್ಲಿ ಪವಿತ್ರ ವಡ್ಡರ್, ಇಂಗ್ಲಿಷ್ ಕಂಠಪಾಠದಲ್ಲಿ ಸಂಗೀತ ಹಿರೇಮಠ್, ಹಿಂದಿ ಕಂಠಪಾಠದಲ್ಲಿ ಪರ್ವೇಜ್ ದೊಡ್ಮನಿ, ಸಂಸ್ಕೃತ ಕಂಠಪಾಠದಲ್ಲಿ ಸಾನ್ವಿ ಲಮಾನಿ, ಸಂಸ್ಕೃತ ಧಾರ್ಮಿಕ ಪಠಣದಲ್ಲಿ ಸಾಕ್ಷಿ ಕೇಸರಗೊಪ್ಪ, ಅರೇಬಿಕಾ ಧಾರ್ಮಿಕ ಪಠಣದಲ್ಲಿ ಅಬೀದಲಿ ದೊಡ್ಮನಿ, ದೇಶಭಕ್ತಿ ಗೀತೆಯಲ್ಲಿ ಶ್ರದ್ಧಾ ಸಂಕ್ನಾಳ್, ಛದ್ಮ ವೇಷದಲ್ಲಿ ಮಾನಸಿ ನಾಯಕ್, ಚಿತ್ರಕಲೆ ಸ್ಪರ್ಧೆಯಲ್ಲಿ ಸಂಗೀತ ಹಿರೇಮಠ್, ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಶ್ರದ್ಧಾ ಸಂಕ್ನಾಳ್, ಆಶುಭಾಷಣದಲ್ಲಿ ಸೌಜನ್ಯ ತೋಳ್ಮಟ್ಟಿ ಈ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಪಡೆದು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. 5ರಿಂದ 7ನೇ ಹಿರಿಯ ವಿಭಾಗದಲ್ಲಿ ಕನ್ನಡ ಕಂಠಪಾಠದಲ್ಲಿ ಪ್ರೀತಂ ಸುಲ್ತಾನ್ಪುರ್, ಸಂಸ್ಕೃತ ಕಂಠಪಾಠದಲ್ಲಿ ಶಿಲ್ಪಾ ಆಡಿನ್, ಸಂಸ್ಕೃತ ಧಾರ್ಮಿಕ ಪಠಣದಲ್ಲಿ ಸ್ನೇಹ ಯಾಳ್ವಾರ್, ಅರಬಿಕ ಧಾರ್ಮಿಕ ಪಠಣದಲ್ಲಿ ಅಸ್ಲಾಂ ಮುಲ್ಲಾ, ಪ್ರಬಂಧ ರಚನೆಯಲ್ಲಿ ಪೃಥ್ವಿ ಸಾಲೋಟಗಿ, ಕ್ಲೇ ಮಾಡಲಿಂಗ್ನಲ್ಲಿ ದರಿಯಪ್ಪ ತೋಳ್ಮಟ್ಟಿ, ಕವನ ಪದ್ಯ ವಾಚನದಲ್ಲಿ ಮೋನಿಕಾ ಲಮಾನಿ, ಮಿಮಿಕ್ರಿಯಲ್ಲಿ ಚೇತನ್ ಹಿರೇಮಠ್ ಈ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಪಡೆದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. 8ನೇ ತರಗತಿಯಿಂದ 10ನೇ ತರಗತಿಯ ಹಿರಿಯ ವಿಭಾಗದಲ್ಲಿ ಜಾನಪದ ಗೀತೆ ಸತ್ಯಮ್ಮ ಇಂಗ್ಳೆ, ಭಾವಗೀತೆ ಶ್ವೇತಾ ಸಾಲೋಟಗಿ, ಪ್ರಬಂಧ ರಚನೆ ಅಮೃತ ತೊಂಡಿಹಾಳ್, ಮಿಮಿಕ್ರಿ ಮಲ್ಲಿಕಾರ್ಜುನ್ ಹಾಲ್ಯಾಳ್, ಚರ್ಚಾ ಸ್ಪರ್ಧೆ ಪೂಜಾ ಕೇಸರಗೊಪ್ಪ, ರಂಗೋಲಿ ಸ್ಪರ್ಧೆ ದೀಪಾ ಹರೀಂದ್ರಾಳ್, ಕವನ ಪದ್ಯ ರಚನೆ ಮೈತ್ರಿ ಮೇಟಿ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಮತ್ತು ಸಾಮೂಹಿಕ ಸ್ಪರ್ಧೆಗಳಾದ ಜಾನಪದ ನೃತ್ಯ, ಕ್ವಿಜ್ ಸ್ಪರ್ಧೆ, ಕವಾಲಿಯಲ್ಲಿ ಸಹ ಪ್ರಥಮ ಸ್ಥಾನವನ್ನು ಪಡೆದು ಎಸ್ಎನ್ಡಿ ಪಬ್ಲಿಕ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಕೊಪ್ಪ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಗುಚ್ಚಿ ಬಂದಾರ ಬರ್ರೋ ಬರ್ರಿ, ಮಳಿ ಇಳಿತ್ ಈ ಊರಾಗ ಮಳಿ ತರ್ಸಾಕ ಗುಚ್ಚಿ ಬಂದಾರ ಬರ್ರೋ ಬರ್ರಿ, ಬರ್ರೋ ಬರ್ರಿ.
ಗುರ್ಚಿ ಗುರ್ಚಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುರ್ಚಿ ಗುರ್ಚಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರು ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರು ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನಂದನ್ನೋ ತಾನೋ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಸುಣ್ಣ ಕೊಡ್ತೀನಿ ಸುರಿಸಲೆ ಮಳೆ, ಬಣ್ಣ ಕೊಡ್ತೀನಿ ಬಾರಲೆ ಮಳೆ. ಸುಣ್ಣ ಕೊಡ್ತೀನಿ ಸುರಿಸಲೆ ಮಳೆ, ಬಣ್ಣ ಕೊಡ್ತೀನಿ ಬಾರಲೆ ಮಳೆ. ಸುಣ್ಣ ಬಣ್ಣ ಎರಡು ಕೊಡ್ತೀನಿ ಸುರಿ ಸುರಿಯೋ ಮಳೆರಾಯ. ಸುಣ್ಣ ಬಣ್ಣ ಎರಡು ಕೊಡ್ತೀನಿ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನಂದನ್ನೋ ತಾನೋ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಗುಚ್ಚಿ ಗುಚ್ಚಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುಚ್ಚಿ ಗುಚ್ಚಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರು ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರು ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದನ್ನೋ ತಾನೋ ತಾನಂದನ್ನೋ ತಾನಂದೆ ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಗುಚ್ಚಿ ಗುಚ್ಚಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ. ಕಾರು ಮಳೆಯೋ ಕಪತ್ತು ಮಳೆಯೋ ಸುರಿ ಸುರಿಯೋ ಮಳೆರಾಯ.
नजर से मिलाई, मज़ा आ गया। उस के मेरे सवालात पर उसने शर्मा के मेरे सवालात पर ऐसी गर्दन झुकाई, मज़ा आ
ಹಂತದ ಪ್ರತಿಭಾ ಕಾರಂಜಿ ಮುಗಿದು ಅಲ್ಲಿ ನಾನು ನೋಡಿದೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ, ನಮ್ಮ ಶಿಕ್ಷಕರ ಸಾಧನೆಯನ್ನು ನೋಡಿದಾಗ ಬಹಳಷ್ಟು ಖುಷಿ ಆಗುತ್ತೆ. ಯಾಕಪ್ಪ ನೋಡ್ರಿ, ಇಲ್ಲಿ ಕಿರಿಯ ವಿಭಾಗ ನೋಡ್ರಿ, ಒಟ್ಟು 11 ಇದು ಅದಾವ. 11ಕ್ಕ 11ರೊಳಗೆ 10 ಪ್ರಶಸ್ತಿಗಳು ನಮ್ಮ ಶಾಲೆ ಪಾಲಾಗಿದಾವ. ಅಷ್ಟು ಪ್ರಥಮ ತಾಲೂಕು ಮಟ್ಟಕ್ಕೆ, ಎರಡು ಮಾತ್ರ ದ್ವಿತೀಯ. ವಿಭಾಗ ಐದರೊಳಗೆ ಉಷ್ಟು ಉಷ್ಟು, ಎಂಟರೊಳಗ ಎಂಟನೇ ತರಗತಿಯಿಂದ 10ನೇ ತರಗತಿ ವಿಭಾಗದೊಳಗ 13ಕ್ಕ 13 ನಮ್ಮ ಆಗಿದ್ದವ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದಾರಪ್ಪ, ಬಹಳಷ್ಟು ಖುಷಿ ಆಗತ್ತೆ.
ಹಳ್ಳಿ ಭಾಗದೊಳಗೆ ನಾವು ಶಾಲೆ ತೆರೆದಕ್ಕೂ ಸಾರ್ಥಕ ಆತಪ್ಪ. ಯಾಕಪ್ಪ, ಪಟ್ಟಣಕ್ಕಿಂತಲೂ ನಮ್ಗ ಹಳ್ಳಿ ಒಳಗಿರೋದ್ರಿಂದ ಗ್ರಾಮೀಣ ಸಿಗ್ತದ, ಹಳ್ಳಿ ಮಕ್ಕಳಿಗೆ ಕನ್ನಡ ಮಾಧ್ಯಮ ಸಿಗ್ತದ. ಆದ್ರೆ ನನ್ನಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಇಟ್ಕೊಂಡು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿ 100% 90ರಷ್ಟು ನಮ್ಮ ಶಾಲೆಯ ಪಾಲಾಗಿದ್ದಾವ ಅಂದ್ರೆ ಬಹಳಷ್ಟು ಖುಷಿಯ ವಿಷಯ. ಮತ್ತು ಇನ್ನೊಂದು ಏನ್ ಅನ್ನಿಸ್ತದಪ್ಪ ಅಂದ್ರ, ಇಲ್ಲಿ ಒಳ್ಳೆಯ ಒಂದು ಮೂಲಭೂತ ಸೌಲಭ್ಯಗಳನ್ನ ಒಳಗೊಂಡಂತ, ಎಲ್ಲಾ ವಿಷಯವಾರು ಶಿಕ್ಷಕರನ್ನ ಒಳಗೊಂಡಂತ ಒಂದು ಸಿಬ್ಬಂದಿ ಅದ. ಒಳ್ಳೆಯ ಒಂದು ಮುಖ್ಯೋಪಾಧ್ಯಾಯನಿಯರಿದ್ದಾರೆ. ಎಲ್ಲ ಪಾಲಕರ ಜೊತೆ ಒಂದು ಬೆಸುಗೆಯನ್ನ ಪಡೆಯುವಂತ, ಒಂದೆಲ್ಲ ಪಾಲಕರ ಜೊತೆ ಒಳ್ಳೆಯ ಒಡನಾಟ ಇಡುವಂತ ಶ್ರೀಮತಿ ರೇಖಾವತಿ ಅನ್ನೋರು ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ 1ನೇ ತರಗತಿಯಿಂದ 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮ, ಮತ್ತೆ 4ನೇ ತರಗತಿ, 5ನೇ ತರಗತಿ ಮಕ್ಕಳಿಗೆ ಒಂದು ವಿಶೇಷವಾದಂತಹ ಕೋಚಿಂಗ್ ಅನ್ನು, ತರಬೇತಿಯನ್ನು ನೀಡ್ತಾ ಇದ್ದಾರೆ. ನವೋದಯ ಮತ್ತು ಮೊರಾರ್ಜಿ, RMSA, Kittur Rani Chennamma.